Hi hello friends, welcome back to the channel. ತುಂಬ ದಿನದ ನಂತರ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ವೀಡಿಯೋನ ಮಾಡಿಕೊಂಡೆ. ಸೊ ವೀಡಿಯೋನ ಮಾಡಿಕೊಂಡೆ. ಯೂಟ್ಯೂಬರ್ಸ್ ಜಗಳ, ದುಡ್ಡು ಬಂದಾಗ, ನೇಮ್ ಫೇಮ್ ಎಲ್ಲ ಬಂದಾಗ ಜನ ಚೇಂಜ್ ಆಗ್ತಾರೆ. ಸೊ ಹಾಗೆ ಆಗಿರ್ಬೋದು. ನಾನು ತುಂಬ ದಿನದಿಂದ ಆ ವೀಡಿಯೋಸ್ನೆಲ್ಲ ನೋಡ್ತಾ ಇದ್ದೆ, ಅವರ ವೀಡಿಯೋಸ್ನ ನನಗೂ ಕೂಡ ತುಂಬ ಇಷ್ಟ ಅವರು. ಸೊ ನಾನು ತುಂಬ ದಿನದಿಂದ ವೀಡಿಯೋಸ್ನ ನೋಡಿದ್ದೆ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೆ. ಯಾವಾಗ ಈ ಜಗಳ ಎಲ್ಲ ಸ್ಟಾರ್ಟ್ ಆಯಿತು, ಬೇಜಾರಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ನನಗೆ. ಸೊ ನಾವು ಒಬ್ಬರಿಂದ ಇನ್ಸ್ಪೈರ್ ಆಗಿರ್ತೀವಿ. ಸೊ ಅವರು ತಪ್ಪು ಮಾಡಿದಾಗ ನಮಗೂ ಕೂಡ ಬೇಜಾರಾಗುತ್ತೆ. ಹಾಗೆ ಅವ್ರು ಮಾತಾಡಿರುವಂಥ ಲ್ಯಾಂಗ್ವೇಜ್ ತುಂಬ ಕೆಟ್ಟದಾಗಿದೆ. ಬೇರೆಯವರ ಜೀವನ ಶೈಲಿ ಅಥವಾ ಡ್ರೆಸ್ನ ಅವರ ಇತಿಮಿತಿಗೆ ತಕ್ಕಂತೆ ಹಾಕ್ಕೊಳ್ತಾರೆ. ಅದನ್ನೆಲ್ಲ ಇವರು ಜಡ್ಜ್ ಮಾಡಲಿಕ್ಕೆ ಯಾರೂ ಅಲ್ಲ. ಇವರಿಗೆ ಫ್ರೀ ಬಂದಿರ್ಬೋದು ಅಥವಾ ಕಷ್ಟಪಟ್ಟು ತೊಗೊಂಡಿರ್ಬೋದು. ಹಾಗಂತ ಇನ್ನೊಬ್ಬರ ಬಗ್ಗೆ ಕೈ ತೋರಿಸಿ ನೀ ತೊಗೊಂಡಿಲ್ಲ, ನಿನ್ನ ಹತ್ರ ಇಲ್ಲ ಅಂತ ಹೇಳೋದು ತುಂಬ ತಪ್ಪಾಗುತ್ತೆ. ಹಾಗೆಲ್ಲ ಹೇಳಬಾರ್ದು ಕೂಡ. ದೇವರು ಅವರಿಗೆ ಎಷ್ಟು ಕೊಟ್ಟಿದ್ದಾರೋ ಅವರನ್ನು ಅವರು ಅದನ್ನು ಹಾಕ್ಕೊಂಡಿರ್ತಾರೆ ಅಥವಾ ಪಡ್ಕೊಂಡಿರ್ತಾರೆ. ಸೊ ನಿಮಗೆ ಆ ಶಕ್ತಿ ಕೊಟ್ಟಿದೆ, ಅದನ್ನು ಬೇರೆಯವರಿಗೆ ಆಡ್ಕೊಳ್ಳೋ ಮೂಲಕ ನೀವು ಕಳ್ಕೊಳ್ತಾ ಇದ್ದೀರಾ ಅಂತ ನನ್ನ ಅನಿಸಿಕೆ. ಹಾಗೆ ಒಬ್ಬರು ನಿಮ್ಮ ಬಿಸ್ನೆಸ್ ಬಗ್ಗೆ ಏನಾದರೂ ನೆಗೆಟಿವ್ ಆಗಿ ಹೇಳ್ತಿದ್ದಾರೆ ಅಥವಾ ನಿಮಗೆ ಅರ್ಥ ಆಗೋ ಥರ ಹೇಳಿಲ್ಲ, ಅವ್ರ ಕಡೆಯಿಂದ ಸಜೆಷನ್ ಬರ್ತಾ ಇದೆ ಅಂದರೆ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡೋ ಥರ ಇರಬೇಕು, ಅಕ್ಸೆಪ್ಟ್ ಮಾಡೋ ಥರ ಇರಬೇಕು. ಯಾಕಂದರೆ ಅವರು ಅವರ ರಿವ್ಯೂನ ಕೊಟ್ಟಿದ್ದರು. ಸೊ ನೀವು ಅದನ್ನು ಯಾವ ರೀತಿ ತೊಗೊಂಡಿದ್ದೀರಾ ಅಂದರೆ, ನಾನು ಮಾಡಿದ್ದೇ ಸರಿ, ಅದನ್ನು ಇನ್ನೊಬ್ಬರು ಯಾಕೆ ಪ್ರಶ್ನೆ ಮಾಡಬೇಕು, ಅಥವಾ ಅವರು ನಿಮ್ಮ ಹತ್ರ ಸ್ಯಾರಿನ ತೊಗೊಂಡಿದ್ದಾರೆ, ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಸ್ಯಾರಿನ ತೊಗೊಂಡಿದ್ದಾರೆ, ಅವರ ರಿವ್ಯೂನ ಅವ್ರು ಕೊಟ್ಟಿದ್ದಾರೆ, ಅದನ್ನು ಎಕ್ಸ್ಚೇಂಜ್ ಮಾಡಿ ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ, ನೀವು ಆದರೆ ಮಾಡಿಲ್ಲ. ಸೊ ಇದರಿಂದ ನೀವು ಇಷ್ಟು ದಿನ ಏನು ಗಳಿಸಿದ್ರಿ ಹೆಸರು, ಅದನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತಾ ಇದ್ದೀರಾ ಅಂತ ನನ್ನ ಅಭಿಪ್ರಾಯ. ಯಾರೇ ಆಗಿರ್ಬೋದು, ಅವ್ರವ್ರ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟಪಡ್ತಾರೆ. ಆದರೆ ನೀವು ಒಂದು ಒಂದು ರೀತಿಲಿ ನೇಮ್ ಫೇಮ್ ಆದ ಮೇಲೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಯಾವ ವ್ಯಕ್ತಿ ತೊಗೊಂಡಿದ್ದಾರೆ, ಆ ಯೂಟ್ಯೂಬರ್ಸ್ ಏನು ತೊಗೊಂಡಿದ್ದಾರೆ ನಿಮ್ಮ ಕಡೆಯಿಂದ ಸಾರಿ, ಅವರು ಹಾನೆಸ್ಟಾಗಿ ಇಲ್ಲದೇನೂ ಇರ್ಬೋದು. ಆದರೆ ನೀವು ಅವರು ಹೇಳಿರೋ ಮಾತಿಗೆ ಆ ವರ್ಡ್ಸ್ ಏನಿದೆ ಅದನ್ನೆಲ್ಲ ಹೇಳೋದು ತಪ್ಪು. ಇಷ್ಟ ಆಗ್ತಿಲ್ಲ, ಇಷ್ಟ ಆಗೋದು ಇಲ್ಲ ಯಾರಿಗೂ ಕೂಡ.
ನೀವು ಒಂದು ಹೆಣ್ಣಾಗಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಹಾಗಾಗಲಿ ಮಕ್ಕಳಿಗೆಲ್ಲ ಶಾಪ ಹಾಕೋದು ತುಂಬ ತಪ್ಪು. ಸೊ ನೀವು ನೀವು ಏನು ಮಾಡ್ಕೊಂಡಿದ್ದೀರಾ ಅದಕ್ಕೆ ಮಕ್ಕಳನ್ನ ಯಾಕೆ ಮಧ್ಯೆ ತಂದು ತಂದಿಡ್ತೀರಾ ಅಥವಾ ಮಕ್ಕಳಿಗೆ ಯಾಕೆ ಶಾಪನ ಹಾಕ್ತೀರಾ ಅಂತ ಗೊತ್ತಿಲ್ಲ. ಸೊ ನೋಡಿ, ತಿದ್ಕೊಳ್ಳಿಕ್ಕಾದರೆ ತಿದ್ಕೊಳ್ಳಿ. ಯಾಕಂದರೆ ನಿಮ್ಮ ಜಗಳದಲ್ಲಿ ಅಂತ ಕೂಸು ಬಡವಾಯಿತು ಅನ್ನೋ ಥರ ಆ ಶಾಪ ಮಕ್ಕಳ ತನಕ ಹೋಗೋದು ಬೇಡ. ಅಲ್ಲಲ್ಲೇ ಸಾಲ್ವ್ ಮಾಡ್ಕೊಳ್ಬೋದಿತ್ತು ನೀವು. ಅದನ್ನು ಬಿಟ್ಟು ಎಲ್ಲರ ಎಲ್ಲರಿಗೂ ಕಾಣೋ ಥರ, ಎಲ್ಲರೂ ಅಸಹ್ಯ ಪಟ್ಕೊಳ್ಳೋ ಥರ ಮಾತಾಡಿದ್ರಿ, ಅದು ಬೇಜಾರಾಯಿತು. ಸೊ ನಾನು ಕೂಡ ನಿಮ್ಮನ್ನು ತುಂಬ ದಿನದಿಂದ ಫಾಲೋ ಮಾಡ್ತಾ ಇದ್ದೆ, ನಿಮ್ಮ ರೀಲ್ಸ್ಗಳನ್ನೆಲ್ಲ ನೋಡ್ತೀನಿ. ಆದರೆ ಇಷ್ಟು ಚೀಪ್ ಮಟ್ಟಿಗೆ ಕೆಳಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮತ್ತೊಬ್ಬರು ಯಾರಿದ್ದಾರೆ ಮತ್ತೊಬ್ಬರು ಯಾರಿದ್ದಾರೆ ನಿಮ್ಮ ಹತ್ರ ಸಾರಿ ತೊಗೊಂಡಿರೋರು, ಅವರ ವಿಡಿಯೋನ ಕೂಡ ನೋಡಿದ್ದೀನಿ ನಾನು. ಸೊ ಗೊತ್ತಿಲ್ಲ, ಅವರು ಉತ್ತರ ಕರ್ನಾಟಕದವರಾಗಿರೋದ್ರಿಂದ ನಿಮಗಿಂತ ಚೀಪಾಗಿ ಮಾತಾಡೋ ಅಷ್ಟು ಅವ್ರಿಗೆ ಮಾತು ಬರುತ್ತೆ. ಸೊ ನಿಮ್ಮ ನೀವು ನೋಡಿದ್ರೆ ಈ ರೀತಿ ಕೆಳಮಟ್ಟಕ್ಕೆ ಇಳಿದು ಮಾತಾಡಿದಾಗ ಅವರು ಅವರ ವ್ಯಕ್ತಿತ್ವನ ಬಿಟ್ಕೊಟ್ಟಿಲ್ಲ, ಅವ್ರು ಚೆನ್ನಾಗೇ ಮಾತಾಡಿದ್ದಾರೆ. ಹಾಗೆ ನಿಮ್ಮ ಗಂಡಂಗೆ ಏನಾಗಿದೆಯೋ ಗೊತ್ತಿಲ್ಲ, ಅವರು ಕೂಡ ಅಷ್ಟು ಬ್ಯಾಡಾಗಿ ಅವರನ್ನು ತಪ್ಪು ತಿಳ್ಕೊಂಡ್ರು. ಇರಲಿ ಬಿಡಿ, ಏನೂ ಮಾಡಲಿಕ್ಕಾಗಲ್ಲ. ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋ ರೀತಿ ಇದಲ್ಲ. ಹಾಗೆ ಒಂದು ರೀತಿಯಲ್ಲಿ ನೇಮ್ ಫೇಮ್ ಇರೋದ್ರಿಂದ ಎಲ್ಲೋ ಅದೊಂದು ಎಫೆಕ್ಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹಾಗೆ ಯಾಕೆ ಸಣ್ಣ ಸಣ್ಣ ವಿಷಯನ ದೊಡ್ಡದು ಮಾಡ್ತೀರಾ, ಅಥವಾ ನಿಮ್ಮ ಕಡೆಯಿಂದ ತಪ್ಪಾಗಿದೆ ನಾಲ್ಕು ಇಂಚು ಐದು ಇಂಚು ತ ನಿಮ್ಗೆ ಬೇರೆ ಕಡೆ ಎಲ್ಲ ಸಾರಿ ತೊಗೊಳ್ತಾರಲ್ಲ ಅವ್ರಿಗೆ ಕೊಡಿ ಕೊಡಿ. ಇವ್ರ ಕಡೆಯಿಂದ ತಪ್ಪಾಗಿದೆ, ಇವ್ರಿಗೆ ನಿಮ್ಮ ಸಾರಿ ಇಷ್ಟ ಆಗಿಲ್ಲ, ಸೊ ಏನಾಗಿದೆ ಅಂತ ತಿಳ್ಕೊಂಡು ಅದಕ್ಕೆ ಪ್ರಾಬ್ಲಮ್ ಏನಿದೆ ಅದಕ್ಕೆ ಸಾಲ್ವ್ ಮಾಡೋದನ್ನು ನೋಡ್ಕೊಳ್ಳಿ. ಎಂತ ಮಗ ಬಾಬು, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ. ಹಾಂ, ಸೊ ಅವಳು ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾಳೆ ನಾನು ಏನು ಮಾತಾಡ್ತಿದ್ದೀನಿ ಅಂತ. ಸೊ ಸಣ್ಣ ಸಣ್ಣ ವಿಷಯನ ದೊಡ್ಡದು ಮಾಡಿಬಿಟ್ಟು ಯೂಟ್ಯೂಬರ್ಸಲ್ಲಿ ಅಂದರೆ ಯಾರಿಗೂ ಹೆಲ್ಪ್ ಮಾಡಲಿಕ್ಕಾಗಿಲ್ಲ ಅಂದರೆ ಅವರಿಂದ ಕಿತ್ಕೊಳ್ಳೋ ಅಂಥದ್ದು ಏನೂ ಇರಲ್ಲ. ನಿಮ್ಮ ಹತ್ರ ಹೆಲ್ಪ್ ಮಾಡೋಕ್ಕಾದರೆ ಮಾಡಿ, ಅದನ್ನು ಬಿಟ್ಟು ಈ ರೀತಿ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜಗಳ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಅದು ಅಲ್ಲದೆ ಅವರು ನಿಮಗೆ ಬಿಸ್ನೆಸ್ ಆಗಲಿ ಅನ್ನೋ ರೀತಿಯಲ್ಲಿ ತೊಗೊಂಡಿರೋವಂಥದ್ದು, ಅದನ್ನು ನೀವು ತಪ್ಪಾಗಿ ಅಥವಾ ನಿಮ್ಮ ಹೆಸರನ್ನ ಹಾಳು ಮಾಡಲಿಕ್ಕೆ ಅವರು ತೊಗೊಂಡಿಲ್ಲ ಅವರು ತೊಗೊಂಡಿಲ್ಲ ಸೊ ಇದೆಲ್ಲ ನಿಮ್ಗೆ ಅರ್ಥ ಆಗಿಲ್ಲ ಅನಿಸುತ್ತೆ. ಒಂದು ಒಂದು ಗಂಟೆ ಹೊತ್ತು ಒಂದು ಗಂಟೆ ಹೊತ್ತು ಕೂತು ಯೋಚನೆ ಮಾಡಿ, ಏನಾಗಿದೆ ಫಸ್ಟಿಂದ ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಆಗ ಎಲ್ಲಿ ನಿಮ್ಮ ಕಡೆಯಿಂದ ತಪ್ಪಾಗಿದೆ ಅನ್ನೋದು ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಹಾಗೆ ಆ ವರ್ಡ್ಗಳು ಮನಸ್ಸಿಗೆ ಬೇಜಾರಾಯಿತು, ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು, ತುಂಬ ವರ್ಸ್ಟ್ ಆಗಿತ್ತು. ಅದೆಲ್ಲ ಮಾತಾಡೋ ಅಗತ್ಯ ಇರಲಿಲ್ಲ ಅನಿಸುತ್ತೆ. ಯಾವುದೇ ಅಂಗಡಿಯಲ್ಲಿ ಈಗ ನಾವು ನಾನೇ ಆಗಲಿ, ಅದೇ ಅಂಗಡಿಗಳಲ್ಲಿ ಬಟ್ಟೆ ತೊಗೊಂಡಾಗ ನಾವು ಹೇಳ್ತೀವಿ, ಈ ಸೈಜ್ ಆಗಿಲ್ಲ ಅಂದರೆ, ಕಲರ್ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ತೀವಿ ಅಂತ. ಅಲ್ಲಿ ಕೇಳಿಬಿಟ್ಟು ಎಕ್ಸ್ಚೇಂಜಿಗೆ ಅವಕಾಶ ಇದ್ದರೆ ಮಾತ್ರ ನಾವು ತೊಗೊಂಡೋಗ್ತೀವಿ, ಇಲ್ಲ ಅಂದರೆ ತೊಗೊಂಡು ಹೋಗೋಲ್ಲ. ಅಥವಾ ಆ್ಯಪಲ್ಲಾಗಲಿ, ಫ್ಲಿಪ್ಕಾರ್ಟ್, ಮೀಶೋ ಅದರಲ್ಲೆಲ್ಲ ಎಕ್ಸ್ಚೇಂಜಿಗೆ ಏಳು ದಿನ ಮೂರು ದಿನ ಎಲ್ಲ ಟೈಮ್ ಇರುತ್ತೆ. ನೀವು ಯಾಕೆ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೋಸ್ಕರ ಎಕ್ಸ್ಚೇಂಜ್ ಇಲ್ಲ ಅಂತ ಯಾಕೆ ಅಂದ್ಕೋತೀರಾ ಅಥವಾ ಹಾಕ್ತೀರಾ? ಎರಡೂ ಇರ್ಬೋದು. ಸೊ ನನ್ನ ಅಭಿಪ್ರಾಯನ ನಾನು ಹೇಳಿದ್ದೀನಿ, ಇನ್ನು ಅದನ್ನು ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ಯೂಟ್ಯೂಬರ್ಸ್ ಅಂದರೆ ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಆಗಲಿ ಅಂತಲೇ ಇರೋದು, ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಈ ರೀತಿ ಕಿತ್ತಾಡ್ತಾರೆ ಅಂತ ನಾವು ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ಅಲ್ಲ, ಒಂದು ಎರಡು ಸಲ ನೋಡಿದ್ದೀನಿ. ಇದಕ್ಕೂ ಹಿಂದೆ ಕೂಡ ಯೂಟ್ಯೂಬರ್ಸ್ ಇಬ್ಬರು ಜಗಳ ಮಾಡಿಕೊಂಡು ದೂರ ಆಗಿದ್ದಾರೆ. ಹಾಂ, ಸೊ ಇದು ಸೆಕೆಂಡ್. ಪಾಪ ಅಕ್ಕ ತುಂಬ ಬೇಜಾರು ಮಾಡಿಕೊಂಡ್ರು, ಅವರಿಗೂ ಮಗು ಇದೆ. ಹಾಗೆಲ್ಲ ಶಾಪ ಹಾಕ್ಕೊಂಡೆಲ್ಲ ವೀಡಿಯೋ ಮಾಡಬೇಡಿ. ನಿಮ್ದು ಏನಿರುತ್ತೆ ಅದನ್ನು ಫೋನಲ್ಲೇ ಅಥವಾ ಮನೆಗೆ ಹೋಗಿ, ನೀವು ಹೇಳಿದ್ರಲ್ಲ ಮನೆಗೆ ಹೋಗಿ ಮೀಟ್ ಆಗ್ಬೋದು ಅಂತ, ಆ ರೀತಿ ಮೀಟಾಗಿ ಮಾತಾಡ್ಕೊಳ್ಳಿ, ಆವಾಗ ಕ್ಲಿಯರ್ ಆಗ್ಬೋದು. ನನ್ನ ಮಗಳು ಬಂದ್ಲು, ಹಾಯ್ ಮಾಡು ಮಗ, ಹಾಯ್ ಹೇಳ್ಕಲ್ಲ, ಹೇಳಿಕಮ್ಮ ಹಾಯ್. ಯಾವ ಕೈಯಲ್ಲಿ? ಹಾಂ, ಒಂದು ಪ್ಲೇನ್ ಕಿಶ್. <laughs> ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋ. ಸೊ ನನ್ನ ಅಭಿಪ್ರಾಯ ಯೂಟ್ಯೂಬರ್ಸ್ ಜಗಳ ಬಗ್ಗೆ ನಾನು ತಿಳಿಸಿದ್ದೀನಿ. ಯೂಟ್ಯೂಬಲ್ಲಿ ಅಂತಲ್ಲ, ಫ್ಯಾಮಿಲಿಲೂ ಕೂಡ ಇದೇ ರೀತಿ ಆಗೋದು, ಏನೂ ಮಾಡೋಕ್ಕಾಗಲ್ಲ. ಫ್ಯಾಮಿಲಿಲಿ ಅಂದರೆ ವ್ಯವಹಾರದಲ್ಲಿ ಆಗುವಂಥದ್ದೇ ಕಾಮನ್, ಆದರೆ ಇಷ್ಟು ಚೀಪಾಗಿ ಮಾತಾಡಬಾರ್ದು. ಬಿಸ್ನೆಸ್ ಇಂಪ್ರೂವ್ ಆಗಬೇಕು ಅಂದರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು.